ಹಾಯ್ ಮಾಡು, ಹಾಯ್. ಪ್ಲೇಯಿಂಗ್ ಕಿಸ್, ಕೈ ಕಟ್, ಬಾಯ್ ಮುಚ್. Hello hi friends, welcome back to Shwetha Sunil life style. ಎಷ್ಟೋ ದಿನ ಆದಮೇಲೆ ವ್ಲಾಗ್ ಮಾಡ್ತಿದ್ದೀನಿ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಎಷ್ಟೋ ದಿನ ಆದಮೇಲೆ ವ್ಲಾಗ್ ಮಾಡ್ತಿದ್ದೀನಿ, ತುಂಬ ದಿನ ಆಯಿತು. Please like and share and subscribe ಮಾಡ್ಕೊಳ್ಳಿ. 19 ಜನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದು, ಪ್ಲೀಸ್ ಮಾಡ್ಕೊಳ್ಳಿ. ವಾರಕ್ಕೊಂದ್ಸತಿ ಡೈಲಿ ವ್ಲಾಗ್ ಬರ್ತಿರುತ್ತೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಲೈಕು ಶೇರು ಕಮೆಂಟ್ ಮಾಡೋದ್ರಿಂದ ನನಗೂ ಮಾಡಬೇಕು ಅಂತ ಅನಿಸುತ್ತೆ. ಪ್ಲೀಸ್ ಮಾಡ್ಕೊಳ್ಳಿ. ಎಷ್ಟೋ ದಿನ ಆಯಿತು ನಾನು ಮಾಡಿ, ದಿನ ಅಲ್ಲ ತಿಂಗಳುಗಳೇ ಆಗೋಯಿತು ನಾನು ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇರುತ್ತಲ್ಲ ಜೀವನದಲ್ಲಿ ಪ್ರಾಬ್ಲಮ್ಸು, ಅಪ್ಸ್ ಆ್ಯಂಡ್ ಡೌನ್ಸು, ಹಾಗೆ ನನ್ನ ಜೀವನದಲ್ಲೂ ನಡೀತಿದೆ. ನೋಡಿ ನನ್ನ ಮಗಳು ಹೆಂಗೆ ಮಾಡ್ತಾಳೆ ನೀರಿಗೋಸ್ಕರ. ಹಾಯ್ ಮೇಡಮ್, ಊಟ ಆಯ್ತಾ ಕೇಳು, ಎಲ್ಲರೂ ಹೇಗಿದ್ದೀರಾ ಅಂತ ಕೇಳು. ಇವತ್ತು ನನ್ನ ವ್ಲಾಗ್ಸ್ ಏನಂದರೆ ಅಡುಗೆ ಮಾಡ್ತಿದ್ದೀನಿ. ಸಾಂಬಾರು, ಉಳ್ಸೊಪ್ಪು ಸಾರು. ಈ ಚಿತ್ರ ಸಾಂಬಾರು ಹೇಗೆ ಮಾಡ್ತಾರೆ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ. ಅಂದರೆ ನಾನು ಹೇಗೆ ಮಾಡ್ತೀನಿ ಉಳ್ಸೊಪ್ಪು ಸಾರು, ಉಳ್ಸೊಪ್ಪು ಸಾರು ಅಂದರೆ ಮಸಪ್ಪು ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟ್ ಟೈಮ್ ನಾನು ವೀಡಿಯೋ ನೋಡ್ಕೊಂಡು ಫೇಸ್ ಟು ಫೇಸ್ ಮಾಡ್ಕೊಂಡು ವೀಡಿಯೋ ಮಾಡ್ತಿರೋದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದಕ್ಕೋಸ್ಕರನಾದರೂ. ಮನೆ ಹೆಂಗೆ ಅಂತ ನಿಮಗೆ ಗೊತ್ತಲ್ಲ, ಕೆಲಸ ಎಲ್ಲ ಮಾಡ್ಕೊಂಬಂದಿರ್ತೀನಿ, ಒಂದು ಕಡೆಯಿಂದ ಆಗಲೇ ಆಡ್ಕೊಂಬಂದಿರ್ತಾಳೆ. ನೋಡಿ ನನ್ನ ಮಗಳು ಪುಟಾಣಿ ಇಲ್ಲಿ ನೋಡಿ, ಇವಳೆ ಎಷ್ಟು ತೀಟೆ ಮಾಡ್ತಾಳೆ ಅಂದರೆ ಹೇಳ್ಬಾರ್ದು. ಕೆಲಸ ಮಾಡೋಕ್ಕೂ ಬಿಡಲ್ಲ, ಏನೂ ಇಲ್ಲ. ಥು ನೋಡಿ ನೀರು ಕುಡ್ದು ಹೆಂಗೆ ಹಿಂಗೆ ಚೆಲ್ತಾಳೆ. ಪಾಪು ಇರೋ ಮನೆ ಕೆಲಸನೇ ಸಾಗಲ್ಲ. ನೋಡಿ ಇವಾಗಲೇ ಟೈಮ್ ನೋಡಿ 12 ಗಂಟೆ ಆಗಲೇ. ಇವಾಗ ಅಡುಗೆ ಮಾಡಬೇಕು. ಬೆಳಿಗ್ಗೆ ತಿಂಡಿ ನಾನು ತೋರಿಸ್ಲಿಲ್ಲ ನಿಮಗೆ, ಸಾರಿ. ಬೆಳಿಗ್ಗೆ ತಿಂಡಿ ನಾನು ಪುಳಿಯೋಗರೆ ಮಾಡಿದ್ದೆ. ನಮ್ಮ ಮಗಳಿಗೆ ಉಪ್ಪಿಟ್ಟು ಮಾಡಿಕೊಟ್ಟಿದ್ದೆ. ಪುಳಿಯೋಗರೆ, ಪಲಾವು ಏನು ತಿನ್ನಲ್ಲ, ಬರೀ ಉಪ್ಪಿಟ್ಟು ಅನ್ನ ಸಾರು ಅಷ್ಟೇ ತಿನ್ನೋದವಳು. ಯಾರು ಉಪ್ಪಿಟ್ಟು ಇಲ್ಲ ಇಡ್ಲಿ, ಪಡ್ಡು, ದೋಸೆ ಇಷ್ಟು ಬಿಟ್ಟರೆ ಇನ್ನೇನು ತಿನ್ನಲ್ಲ ಇವಳು. ತೀಟೆ ಮಲ್ಲಿ ಹಾಲು ಕುಡಿತಾಳೆ, ಬಿಸ್ಕೆಟ್ ತಿಂತಾಳೆ, ಅಷ್ಟು ಬಿಟ್ಟರೆ ಇನ್ನೇನು ತಿನ್ನಲ್ಲ. ನಿಮ್ಗೆ ಏನಾದರೂ ಸೊಲ್ಯೂಷನ್ ಗೊತ್ತಿದ್ದರೆ ಹೇಳಿ, ಪಾಪುಗೆ ಏನೇನು ತಿನ್ನಿಸ್ಬೇಕು ಅಂತ. ನೋಡಿ ನೋಡಿ ಏನು ತೀಟೆ ಮಾಡ್ತಾಳೆ ನೋಡಿ ನೋಡಿ. ಹ್ಞೂ ನೋಡಿ ನೋಡಮ್ಮ, ಇಲ್ಲಿ ನೋಡ್ತಾರೆ ನೀನು ನೀರು. ಇವಾಗ ಮಾಡಬೇಕು, ಎಷ್ಟೊತ್ತಾಗ್ತತ್ತೋ ಮಾಡೋದು ಅಡುಗೆನ. ಇವಳನ್ನ ಹಿಡ್ಕೊಂಡು ನೋಡಿ ಇವಳು ಎಷ್ಟು ತೀಟೆ ಮಾಡ್ತಾಳೆ. ಇವಳನ್ನ ಹಿಡ್ಕೊಂಡು ಇವಾಗ ಅಡುಗೆ ಮಾಡಬೇಕು. ಮಲಿಕಾಳ ಅಂದರೆ ಮಲಿಕಂತಿಲ್ಲ. ಬೆಳಿಗ್ಗೆ 8 ಗಂಟೆಗೆ ಎದ್ದವಳೆ, ಇವತ್ತೇನು ಲೇಟಾಗಿ ಎದ್ದವಳೆ.
ಬನ್ನಿ ಇವಾಗ ಅಡುಗೆ ಮಾಡೋಣ. ಇವಳು ಇವಾಗ ಅಲ್ಲಿ ಟೈಮ್ ಆಯ್ತು ಇವಳಿಗೆ ಮಾಡೋಕ್ಕೆ. ಉಳ್ಸೊಪ್ಪು ಸಾರಿಗೆ ಏನೆಲ್ಲ ಬೇಕು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಕೆಳಗಿಟ್ಕೊಂಡು ಮಾಡ್ತಿದ್ದೀನಿ, ಪ್ಲೀಸ್ ಏನೋ ಅಂದ್ಕೋಬೇಡಿ. ಇದ್ದಾಳಲ್ಲ ಇವಳು ನೋಡಿಕೊಂಡು ನಾನು ಕೆಳಗೆ ಮಾಡ್ಕೊಬೇಕು, ಮೇಲಿದ್ದರೆ ಮಾಡೋಕ್ಕೆ ಬಿಡಲ್ಲ, ಎತ್ಕೋ ಎತ್ಕೋ ಅಂತಾಳೆ. ಇವಾಗ ಹೇಳ್ತೀನಿ ಬನ್ನಿ. ಉಳ್ಸೊಪ್ಪು ಸಾರಿಗೆ ಪಲ್ಕ, ಮೆಂತ್ಯ, 2 ಈರುಳ್ಳಿ, ಒಂದು ಒಗ್ಗರಣೆ, ಒಂದು ಸಾರಿಗೆ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕಾಯಿ ತುರ್ಕೊಬೇಕು, 3 ಟೊಮೊಟೊ ಮತ್ತು ಹುಣಸೆಹಣ್ಣು ಅಂತೀನಿ, ಹುಣಸೆಹಣ್ಣಲ್ಲ ಕೊತ್ತಂಬರಿ ಸೊಪ್ಪು, ಸಾರಿ. ಇಷ್ಟನ್ನು ತೊಳ್ಕೊಂಡು ಹಚ್ಕೊಬೇಕು. ತೊಳ್ಕೊಂಡು ಹಚ್ಕೊಂಡು ಆಮೇಲೆ ನಿಮಗೆ ಸಿಗ್ತೀನಿ. ಅಡುಗೆನೇ ನೋಡಿಲ್ಲ, ಇಲ್ಲಿ ತಿಂಡಿ ಕೊಡು ತಿಂಡಿ ಕೊಡು ಅಂತ ಅಳ್ತಿದ್ದಾಳೆ. ಈಗ ಅವಳಿಗೆ ಬಿಚ್ಕೊಟ್ಟು ಮಾಡಬೇಕು. ಸರಿ ಆಯಿತು. ಸೊಪ್ಪು ಸಾರಿಗೆ ಏನೇನು ಬೇಕು ಅಂತ ತೋರಿಸ್ಕೊಡ್ತೀನಿ. ಎಲ್ಲ ಹಚ್ಚಿಟ್ಕೊಂಡಿದ್ದೀನಿ ತೊಳ್ಕೊಂಡು. ಇವಾಗ ತೋರಿಸ್ತೀನಿ ಬನ್ನಿ ನಾನು ಮಾಡೋದು ಹೇಗೆ ಅಂತ. ಪಾಲಕ, ಮೆಂತ್ಯ, ಕೊತ್ತಂಬರಿ ತೊಗೊಂಡು ಹಚ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಳ್ಕೊಂಡು ಹಚ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಒಂದೆರಡು, ಟೊಮೊಟೊ ಒಂದು 3, ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಒಂದು 5-6, ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು. ಮತ್ತು ತೆಂಗಿನಕಾಯಿನ ತುರ್ಕೊಂಡಿದ್ದೀನಿ. ಒಬ್ಬೊಬ್ಬರು ರುಬ್ಕೊತಾರೆ, ನಾನು ತುರ್ಕೊತೀನಿ. ಹುಣಸೆಹಣ್ಣು ನೆನೆ ಹಾಕಿದ್ದೀನಿ. ಸೊ ಒಂದು ಸ್ಪೂನು ಇಲ್ಲ ಅರ್ಧ ಸ್ಪೂನು ಸಾಂಬಾರು ಪುಡಿ ಮತ್ತು ಉಪ್ಪು, ಬೇಳೆ. ಬೇಳೆ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಜಾಸ್ತಿನೇ ಹಾಕ್ತೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಮತ್ತೊಂದು ಚಮ್ ನೀರು ಬೇಕು. ಬನ್ನಿ ಇವಾಗ ಮಾಡ್ತೀನಿ. ಎಣ್ಣೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ. ನಾನು ಒಂದೇ ಸತಿ ಡೈರೆಕ್ಟ್ ಒಗ್ಗರಣೆ ಹಾಕಿ ಮಾಡಿಬಿಡ್ತೀನಿ. ನಿಮಗೆ ಹೇಗೆ ಬೇಕೋ ಹಾಗೆ ಮಾಡ್ಕೊಳ್ಳಿ. ಒಬ್ಬೊಬ್ಬರು ಸೊಪ್ಪು, ಬೇಳೆ ಎಲ್ಲ ಇವೆಲ್ಲ ಹಾಕಿ ಕೂಗಿಸಿ ಆಮೇಲೆ ಒಗ್ಗರಣೆ ಹಾಕಂತಾರೆ. ನಾನು ಹಾಗೂ ಮಾಡ್ತೀನಿ, ಈಗೂ ಮಾಡ್ತೀನಿ. ಬೇಗ ಮಾಡೋಣ ಅಂತ ಈ ಥರ ಡೈರೆಕ್ಟ್ ಮಾಡ್ತಿದ್ದೀನಿ. ಸಾಸಿವೆ ಸ್ವಲ್ಪ ಕಮ್ಮಿಗೆ ಇಟ್ಕೊತೀನಿ. ಜೀರಿಗೆ ಹೆಚ್ಚಿಟ್ಕೊಂಡಿದ್ದೀನಲ್ಲ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಒಂದೇ ಸತಿ ಹಾಕ್ತೀನಿ. ನಮ್ಮ ಪುಟಾಣಿ ಏನು ಮಾಡ್ತಿದ್ದಾಳೆ ತೋರಿಸ್ತೀನಿ ಬನ್ನಿ. ಗೊಂಬೆ ಕೊಟ್ಟಿದ್ದೀನಿ, ಅಡುಗೆ ಮಾಡೋಕ್ಕೆ ಬಿಡಲ್ಲ ಅಂತ ಗೊಂಬೆ ಕೊಟ್ಟಿದ್ದೀನಿ, ನೀರು ಕುಡಿಸ್ತಿದ್ದಾಳೆ ನೋಡಿ. ಬನ್ನಿ ಇವಾಗ ಅಡುಗೆ ಮಾಡೋಣ. ಇದೀನಿ ಮಿಕ್ಸ್ ಮಾಡಿ ನೀರು ಹಾಕ್ಕೊಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಸ್ವಲ್ಪನೇ, ಆದಷ್ಟು ನೀರು ಸ್ವಲ್ಪನೇ ಹಾಕ್ಕೊಳ್ಳಿ. ಯಾಕಂದರೆ ಕೂಗ್ಬೇಕಾದ್ರೆ ನೀರೆಲ್ಲ ಉಕ್ಬಿಡುತ್ತೆ, ವಿಷಲ್ ಕೂಗ್ಬೇಕಾದ್ರೆ, ಅದಕ್ಕೋಸ್ಕರ. ಲಾಸ್ಟಿಗೆ ಇವೆಲ್ಲ ಆದಿ ಲಾಸ್ಟ್ ವಿಷಲ್ ಹೊಡ್ಸಾದ್ಮೇಲೆ ತೆಗೆದು ಮಸ್ತ್ಬಿಟ್ಟು ಇದನ್ನು ಹುಣ್ಸೆಹಣ್ಣು ರಸ ಹಾಕ್ಬೇಕು. ಇವಾಗಲೇ ಹಾಕಿದ್ರೆ ಬೇಳೆ ಬೇಯಲ್ಲ, ಅದಕ್ಕೋಸ್ಕರ ನೀರು ಹಾಕ್ತಿದ್ದೀನಿ ನೋಡಿ ಇವಾಗ.
ನಮಗೆ ಎಷ್ಟು ಬೇಕೋ ಅಷ್ಟೇ ಹಾಕ್ಕೊಬೇಕು, ಆದಷ್ಟು ಸ್ವಲ್ಪನೇ ಹಾಕ್ಕೊಬೇಕು. ನೀವೆಲ್ಲ ಹೇಗೆ ಮಾಡ್ತೀರಾ ಉಳ್ಸೊಪ್ಪು ಸಾರು, ಮಸೊಪ್ಪು ಹೇಗೆ ಮಾಡ್ತೀರಾ ಕಮೆಂಟ್ ಮಾಡಿ. ನಾನು ಈ ಥರ ಮಾಡ್ತೀನಿ. ಇವಾಗೆಲ್ಲ ಆಯಿತು. ಈಗ ಮುಚ್ಚಳ ಮುಚ್ಚಿ ಒಂದು 2-3 ವಿಷಲ್ ಕೂಗಿಸಿ ಆಮೇಲೆ ಸಿಗ್ತೀನಿ. ಮುಂಚೆಗೆ ನಿಂತ್ಕೊಂಡವಳೆ, ಆಗೈತಾ ಇಲ್ವೋ ಸಾಂಬಾರು ಅಂತ ನನ್ನ ಮಗಳು ಎತ್ಕೊಳ್ಳಿ ಎತ್ಕೊಳ್ಳಿ ಅಂತ ಹೇಳ್ತಾಳೆ ನೋಡಿ. ಹಿಂಗೆ ಅಡುಗೆ ಮಾಡೋಕ್ಕೆ ಬಿಡಲ್ಲ ಇವಳು. ಈಗ ಊಟ ಮಾಡಿಸಿ ಮಲಗಿಸ್ಬಿಡ್ತೀನಿ. ಬನ್ನಿ, ಇವಾಗ ಬೇಳೆ ಎಲ್ಲ ಸೊಪ್ಪೆಲ್ಲ ಬೆಂದಿದೆಯಾ ನೋಡೋಣ. ಬೆಂದಿದ್ರೆ ಮಸ್ಕೊಳ್ಳೋಣ. ಚೆನ್ನಾಗಿ ಬೆಂದಿದೆ, ಎಣ್ಣೆ ಎಲ್ಲ ಹಾಕಿರೋದಕ್ಕೆ ಚೆನ್ನಾಗಿ ಬೆಂದಿದೆ. ಇಷ್ಟಿದ್ರೆ ಸಾಕು. ಇವಾಗ ಮಸ್ಕೊಬೇಕು. ಒಂದು ಪಾತ್ರೆಗೆ ನೀರು ಹಾಕಿ ಮಸ್ಕೊಂಡು ಊಟ ಮಾಡಿಸ್ತೀನಿ ನನ್ನ ಮಗಳಿಗೆ. ಅನ್ನ ಆಗಿದೆ, ಮಸ್ಕೊಂಡಿದ್ದೀನಿ. ಇದಕ್ಕೆ ನೆನೆಸಿಟ್ಟಿರೋ ಹುಣಸೆಹಣ್ಣ ಇವಾಗ ಬಿಟ್ಟು ಕುದಿಸಿ ಒಂದೆರಡು ಕುದಿ ಕುದಿಸಿ ಆಫ್ ಮಾಡಬೇಕು ಸ್ಟವ್ನ. ರಸ ಬಿಟ್ಟೆ, ಒಂದೆರಡು ಕುದಿ ಕುದ್ಮೇಲೆ ಆಫ್ ಮಾಡಬೇಕು. ನೋಡಿ, ನನ್ನ ಮಗಳು ಬಾಲ್ ಹಿಡ್ಕೊಂಡು ಆಟ ಆಡ್ತಾಳೆ. ಸಾಂಬಾರಾಗಿದೆ. ಇವಾಗ ಊಟ ಮಾಡಿಸ್ಬೇಕು ನನ್ನ ಮಗಳಿಗೆ, ಟೈಮ್ ಆಗಿದೆ. ಓಕೆ ಫ್ರೆಂಡ್ಸ್, ನನ್ನ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಈ ಉಳ್ಸೊಪ್ಪು ಸಾರು ಉಳ್ಸೊಪ್ಪು ಸಾರು ಮಸೊಪ್ಪು ನಾನು ಈ ಥರ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರಾ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಮತ್ತು ಒಂದ್ಸತಿ ನೀವು ಇದೇ ಥರನೇ ಟ್ರೈ ಮಾಡಿ ತಿಳಿಸಿ ನನಗೆ. ಯಾರಿಗೆಲ್ಲ ನನ್ನ ವ್ಲಾಗ್ಸ್ ಇಷ್ಟ ಆಗಿದೆ, please like and share, comment, subscribe ಮಾಡ್ಕೊಳ್ಳಿ Shwetha Sunil life style ವ್ಲಾಗ್ಸ್ಗೆ. Okay friends, bye bye madam. Bye. Flying kiss, flying kiss, flying kiss ಕೊಡು, ಫ್ಲೈಯಿಂಗ್ ಕಿಸ್ ಕೊಡು. ಓಕೆ ಫ್ರೆಂಡ್ಸ್, ಬಾಯ್. ಒಳಗೆ ಊಟ ಮಾಡಿಸ್ತೀನಿ, ಟೈಮ್ ಆಯಿತು. ಸಿಗೋಣ ಮುಂದಿನ ವ್ಲಾಗಲ್ಲಿ. ಬಾಯ್.